Hi guys, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ second year BA ವಿದ್ಯಾರ್ಥಿಗಳಿಗೆ ಆಪ್ಷನಲ್ ಕನ್ನಡ ಘಟಕ ಅಂದರೆ block 3ನಲ್ಲಿ ಬರುವಂತಹ ಕೆ.ಎಸ್. ನರಸಿಂಹಸ್ವಾಮಿಯವರ ಆಯ್ದ ಕವಿತೆಗಳು, ಅದರಲ್ಲಿ ಘಟಕ 2ರಲ್ಲಿ ಬರುವಂತಹ ಮನೆಗೆ ಬಂದ ಹೆಣ್ಣು. ಆಗಲೇ ನಾನು ಗೃಹಲಕ್ಷ್ಮಿ ಕವಿ ಪರಿಚಯ, ಗೃಹಲಕ್ಷ್ಮಿ ಬಳೆಗಾರನ ಹಾಡು, ಮನೆಗೆ ಬಂದ ಹೆಣ್ಣು ಇದರ ವಿಡಿಯೋ ಆಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಅನ್ನಪೂರ್ಣೆಗೆ ಮತ್ತು ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ, ಸೊ ಇದರ ಎರಡು ಕವನಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ let's start the video. ದೀಪದ ಮಲ್ಲಿಯ ಈ ಕವನದ ಸಮಾಜಮುಖಿ ಚಿಂತನೆಯಿಂದ ಪ್ರಗತಿಪರ ಧೋರಣೆಯಿಂದ ಕೂಡಿರುವಂತಹುದು. ಹಸಿವು ಮತ್ತು ಅನ್ನದ ಸಮಸ್ಯೆಯನ್ನು ಈ ಕವನ ವಸ್ತುವಾಗಿ ಹೊಂದಿದೆ. ಎಲ್ಲ ದೇವರಿಗಿಂತಲೂ ಈಗ ಮುಖ್ಯವಾಗಿರುವ ದೇವರೆಂದರೆ ಅನ್ನಪೂರ್ಣೆ. ಅನ್ನ ದೇವತೆ. ಈಗ ಎಲ್ಲರೂ ನಿನಗೆ ಕೈ ಮುಗಿಯುತ್ತಾರೆ, ನೀನೇ ಇಲ್ಲಿ ಮುಖ್ಯ ದೇವತೆಯಾಗಿರುವೆ ಎನ್ನುವ ಕವಿ ಕತ್ತಲೆಯಲ್ಲಿ ಬತ್ತಲೆಯಲ್ಲಿ ತಲೆಗೆದರಿದ ಬದುಕು, ಕಣ್ಣೆಲ್ಲೋ ಎತ್ತರದಲ್ಲಿ ತುಟಿ ದುಃಖದ ಬಿರುಕು, ಪೋರಕ್ಕಲು ಈ ಮಕ್ಕಳು ಬಡವರ ಮೈಸಾಲ, ನೆಲದೇವಿಯ ಉಸ್ಸೆನ್ನುವಳು ಕಂಗೆಟ್ಟಿತು ಕಾಲ. ಬದುಕು ಕಂಗೆಡುತ್ತದೆ, ಹಸಿವಿನ ಕತ್ತಲೆಯಲ್ಲಿಯೇ ಬದುಕು ಸಾಗುತ್ತಿದೆ. ಹೊಟ್ಟೆಗಾಗಿ ಹಂಬಲಿಸುವ ಕಣ್ಣುಗಳಿಗೆ ಎಲ್ಲಿಯೂ ಆಸರೆ ಸಿಗದೆ ದುಃಖ ಒಡಮೂಡಿದೆ. ಬಡವರ ಸಾಲದ ಹೊರೆ ಬೆಳೆದು ಹೆಮ್ಮರವಾಗಿ ಮಕ್ಕಳು ಅದಕ್ಕೆ ಬಲಿಯಾಗಿ ಭೂತಾಯಿಯೇ ಅವರು ಹೊರುವ ಭಾರವನ್ನು ನೋಡಲಾರದೆ ದುಃಖದಿಂದ ನಿಟ್ಟುಸಿರು ಬಿಡ್ತಾರೆ. ನಿಡುಸುಯಿಲಿನ ಗುಡಿ ಗೋಪುರ ಕಂಬನಿಯ ಅಭಿಷೇಕ, ಬೆಂದೊಡಲಿನ ಅತ್ವಸ್ವರ ಬಾಳು ಸಾವು ಏಕ, ಇರದಾಯಿತು ನೋಟದ ಗುರಿ ಕಿರಿದಾಯಿತು ಕಣ್ಣು, ಬರಿದಾಯಿತು ಹಾಡಿನ ಸಿರಿ ರಸವಿಲ್ಲದ ಹಣ್ಣು. ಅಂದರೆ ತುತ್ತು ಅನ್ನಕ್ಕಾಗಿ ಹಂಬಲಿಸುವವರೆಲ್ಲರೂ ಮಳೆ ಬೆಳೆಗಳನ್ನು ನಂಬಿದವರು. ಮುಗಿಲಿನಿಂದ ಬಂದ ಒಂದು ಹನಿ ನೀರು ಭೂಮಿಗೆ ಬರದೆ, ಕೊನೆಗೆ ಕುಡಿಯುವ ನೀರು ಸಿಗದೆ ಕರೆಯಂಗಳವೆಲ್ಲ ಬತ್ತಿ ನಿಂತು ಮಾನವನ ಉಸಿರೇ ಇಲ್ಲದಂತಾಗಿದೆ. ಎಲ್ಲ ಗುಡಿ ಗೋಪುರಗಳಲ್ಲಿ ಅನ್ನ ದೇವರಾಗಿ ಕಣ್ಣೀರಿನ ಅಭಿಷೇಕವೇ ನಡೆಯುತ್ತಿದೆ. ಆದರೂ ಬೆಂದಿರುವ ಒಡಲಿನ ಅತ್ವಸ್ವರ ನಿನಗೇಕೆ ಕೇಳುತ್ತಿಲ್ಲ? ಹೊಟ್ಟೆಗಿಲ್ಲದೆ ಬದುಕು ಸಾವು ಎರಡು ಒಂದೇ ಆಗಿದೆ. ಇಂಪಿರುವ ಕೊರಳುಗಳಲ್ಲಿ ಈಗ ನೋವಿನ ರಾಗ ವೇಳುತ್ತಿದೆ. ನೋಟದ ಗುರಿ ಅನ್ನವನ್ನು ಕಾಣುವುದು ಮಾತ್ರ. ಬದುಕಿನ ಗೀತೆಯ ಸಿರಿ ಈಗ ಬರಡಾಗಿ ಜೀವನ ರಸವಿಲ್ಲದ ಹಣ್ಣಾಗಿದೆ. ಅಂದರೆ ಧೃತಿಗೆಟ್ಟೆನು ಇದೋ ಮನ್ನಿಸು ಕರುಣಿಸು ಕಣ್ತರದು, ನಿನ್ನೊಲುಮೆಗೆ ಕಾದಿರುವೆನು ಹೊಸ ದನಿಯನ್ನು ಕರೆದು, ನೀನಿಲ್ಲದ ಮನ ಮನೆಯಲ್ಲಿ ಏನಿದ್ದು ವ್ಯರ್ಥ, ಹಸಿದೊಡನೆ ಕಗ್ಗವಿಯಲಿ ಹಾಡೆಲ್ಲ ಅನರ್ಥ. ಅಂದರೆ ಬದುಕಿನ ಜೀವ ನಿಂತಿರುವುದು ಆಹಾರದಿಂದಲೇ. ಆ ಆಧಾರವೇ ಇಲ್ಲವಾಗಿ ಧೃತಿಗೆಟ್ಟು ಅಹಂಕಾರಕ್ಕೆ ಕ್ಷಮೆಯನ್ನು ಕೇಳಿದರೂ ಇನ್ನೂ ಅನ್ನ ದೇವರಿಗೆ ಕರುಣೆ ಬಂದಿಲ್ಲ.
ಅನ್ನವೇ ಇಲ್ಲದ ಮನೆಯಲ್ಲಿ ಏನಿದ್ದರೂ ಅದು ಪ್ರಯೋಜನ ಬರೋದಿಲ್ಲ. ಹಸಿದ ಹೊಟ್ಟೆಯಲ್ಲಿ ಹಾಡು ಇಲ್ಲ, ದನಿಯೂ ಇಲ್ಲ. ಹಸಿವು ಬಡತನಗಳಿಂದ ಕಂಗೆಟ್ಟ ಸಮಾಜದ ಚಿತ್ರಣವನ್ನು, ಅದರ ಘೋರ ಪರಿಣಾಮವನ್ನು ಈ ಕವನದಲ್ಲಿ ನಿಚ್ಚಳವಾಗಿ ನಮಗೆ ನಿರೂಪಿಸಿದೆ. ಸೊ ನೆಕ್ಸ್ಟ್, ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ ಈ ಕವನವನ್ನು ನೋಡೋಣ. ಶಿಲಾಲತೆ ಕವನ ಸಂಕಲನದಲ್ಲಿರುವ ವಿಭಿನ್ನ ಕವನವಿದು. ತಾಯಿಯ ಪ್ರೀತಿ, ಒಲುಮೆ ಮತ್ತು ನಂಬಿಕೆಯನ್ನು ಇದು ಹೆಚ್ಚಿಸುತ್ತದೆ. ನವೋದಯದ ಪರಂಪರೆಯನ್ನು ಇಲ್ಲಿ ಕಾಣಲು ಸಾಧ್ಯವಾಗುತ್ತದೆ. ದೈವವನ್ನು ಕಾಣುವ ಹಂಬಲದಲ್ಲಿ ಮೃತ್ಯದ ಸಂಸಾರವನ್ನು ಮರೆತು ನಡೆಯುವ ಇಚ್ಛೆ ಕವಿಗಿಲ್ಲ. ದೈವದ ಅತಿ ಮಮತೆ ತನ್ನ ಒಲವನ್ನೆಲ್ಲ ಎಲ್ಲಿ ಕುಗ್ಗಿಸುವುದೋ ಎನ್ನುವ ಆತಂಕವೂ ಇಲ್ಲಿದೆ. ಸ್ವತಂತ್ರದ ತನ್ನ ನಿಲುವನ್ನು ಕವಿ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ, ತೊಡಿಸದಿರು ಚಂದ್ರ ಕಿರೀಟವನ್ನು, ಕೊರಳಿಗೆ ಬಾರ ನಕ್ಷತ್ರ ಮಾಲಿಕೆ, ನಾನೊಲ್ಲೋ ದೊರೆತವನು. ಅಂಗಿಸದಿರು ನನ್ನ ಮಗು ಮಗು ಎಂದು ಭಂಗಿಸದಿರು ನನ್ನ ಒಲವನು, ನಿನಗೆ ದೊರೆತನವೆಂದು ಬೇಸರವಾಯಿತೆಂದು ವಹಿಸದಿರು ನನಗೆ ಅದನು. ಅಂದರೆ ಇಲ್ಲಿ ಕವನದ ನಾಯಕ ತನಗೆ ಸಿಗುವ ಎಲ್ಲ ಸವಲತ್ತುಗಳನ್ನು ಬೇಡ ಎಂದು ನಿರಾಕರಿಸ್ತಾನೆ. ಸಿಂಹಾಸನ, ಕಿರೀಟ, ಹಾರ ಯಾವುದು ನನಗೆ ಬೇಡ, ಆ ರಾಜನ ಪಟ್ಟವೂ ಕೂಡ ಬೇಡ. ಮಗುವೆಂದು ಸದಾ ಹೇಳಿ ನನ್ನನ್ನು ನೀನು ಕುಗ್ಗಿಸಿ ನಿನಗೆ ದೊರೆತನದ ಬೇಸರವಾದಾಗ ನನಗೆ ವಹಿಸಬೇಡ. ನಿನ್ನ ಮುದ್ದು ನನಗೆ ಹೇಡಿತನವನ್ನು ಕಲಿಸುವುದು ಬೇಡ, ಅದು ವಜ್ರದಂತಾಗಿ ನನ್ನನ್ನು ಕಾಯಬೇಕು. ಎಷ್ಟು ಕಾಲ ನೀನು ನನ್ನನ್ನು ತಿರಸ್ಕರಿಸಿ ಇಂದೇಕೆ ನಾನೇ ಆನಂದವೆನ್ನುವ ಸ್ವಾರ್ಥವನ್ನು ನೀನು ನೀತಿಯಾಗಿ ಹೊಂದಿರುವೆ? ಇಡೀ ಕವನ ಎರಡು ವಿಚಾರಗಳನ್ನು ಒಟ್ಟಿಗೆ ನುಡಿಯುತ್ತದೆ. ಒಂದು ಮೃತ್ಯು ಮತ್ತು ಅಮೃತ್ಯುದ ಸಂಘರ್ಷವಾದರೆ, ಮತ್ತೊಂದು ದೇವರು ತಂದೆ, ಭೂಮಿ ತಾಯಿ ಎನ್ನುವ ಸಂಕೇತದೊಡನೆ ಕೌಟುಂಬಿಕ ಪರಿಸರವನ್ನು ವಿವರಿಸುವುದು. ಇಲ್ಲಿ ತಂದೆ ಕಲ್ಪನೆಯಾದರೆ ತಾಯಿ ವಾಸ್ತವ. ತಾಯಿ ಇಷ್ಟೆಲ್ಲ ಕಷ್ಟಗಳನ್ನುಂಡು ನನ್ನನ್ನು ಈ ಭೂಮಿಗೆ ತಂದು ಅಗ್ನಿ ಕುವರಿಯಂತೆ ಬೆಳೆಸಿದ್ದಾಳೆ. ನೀನಂದು ನನ್ನ ನೋಡಿರಬೇಕು, ನಸುನಕ್ಕು ಕೈ ಬೀಸಿ ನಾನಿನ್ನ ಕರೆದೆ, ನಿನಗಂತ ರಾಜಾದಿರಾಜವೆನ್ನುವ ಸೊಕ್ಕು ನನ್ನ ಮೈ ಮುಟ್ಟುವುದೆಯೇ ನಡೆದೆ. ತಾಯಿಯೆಂದಳಂತೆ ಪುಟ್ಟಾಣಿ ಅವನನ್ನು ಕೂಗು, ಅಂಬೆಗಾಲಿಡುತ್ತಾ ಆ ಮುಂದೆ ಹೋಗು. ಆದ ಕೇಳಿದವನಂತೆ ಸರಿಯಲು ನೀನು ಬಲು ನೊಂದಳಂತೆ ಎಂಥವರು ಇವರು. ಅಂದರೆ ತಾಯಿಯಾದವಳು ಮಕ್ಕಳನ್ನು ಎಷ್ಟೆಲ್ಲ ಕಷ್ಟಗಳನ್ನುಂಡು ಬೆಳೆಸ್ತಾಳೆ. ಆದರೆ ಪುರುಷನ ಸರ್ವಾಧಿಕಾರಿ ಧೋರಣೆ ಅಂತಹ ಮೃದು ಭಾವನೆಗಳಿಗೆ ಯಾವ ಬೆಲೆಯೂ ಕೂಡ ಕೊಡುವುದಿಲ್ಲ ಎನ್ನುವ ಭಾವವು ಇಲ್ಲಿ ಧ್ವನಿಸುತ್ತೆ. ಯಾಕಂದರೆ ತಾಯಿ ಒಂದು ಬೆಳವಣಿಗೆಯಲ್ಲಿ ಒಂದು ಇಂಪಾರ್ಟೆನ್ಸ್ ಕೊಡುವಷ್ಟು ತಂದೆ ಕೊಡೋದಿಲ್ಲ. ಸೊ ಅದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ತಾಯಿಯ ಪ್ರೀತಿಯನ್ನು ಉಂಡು ಬೆಳೆದ ಮಗನಿಗೆ ತಂದೆಯೇ ಬೆಂಬಲ ಬೇಕಿಲ್ಲ. ಭೂಮಿಯ ಮೇಲಿನ ಜೀವನ ಮಾತ್ರವೇ ಸತ್ಯ, ಉಳಿದುದೆಲ್ಲ ಕಲ್ಪನೆ ಎನ್ನುವ ಧೋರಣೆಯು ಇಲ್ಲಿ ಎದ್ದು ಕಾಣುತ್ತೆ. ಬದುಕಿನಲ್ಲಿ ಅನ್ಯ ರೀತಿಯ ಆಸಕ್ತಿಗಳನ್ನು ನಿರಾಕರಿಸುತ್ತಲೇ ಬೆಳೆಯುವ ಈ ಸ್ಥಿತಿ ಇದು. ಅದಕ್ಕೆ ಕವಿ ನಿನ್ನ ಹಂಗಿಲ್ಲದೆಯೇ ನಾ ಬಾಳುವುದ ಕಲಿಸು, ನೊಂದು ಮಾಗಲಿ ಜೀವ ಎಂದು ಹರಸು, ನಿನ್ನ ಕುರಿಯದ ನನ್ನ ದಾರಿಗೆಡರನ್ನು ನಿಲ್ಲಿಸು, ನಡೆದಂತೆ ದಾರಿಯನ್ನು ಬಿಚ್ಚಿ ಬೆಳೆಸು, ಬಂದ ಬಾಗಿಲು ಮಣ್ಣು ಬಿಡುವ ಬಾಗಿಲು ಮಣ್ಣು, ನಡುವೆ ಕಾಪಾಡುವುದು ತಾಯ ಕಣ್ಣು, ಈ ಕಣ್ಣ ಸೆರೆಯ ಕಲ್ಕೋಟೆಯೆಲ್ಲ ಒನ್ನು, ನನ್ನ ಕೈ ಬಿಡುವುದೇ ನನಗೆ ಬೆನ್ನು. ಅಂದರೆ ಬದುಕು ಆಗುವುದರ ಮುಖಾಂತರವೇ ಮಗುವಂಥದ್ದು ನಿನ್ನ ತತ್ವದೃಷ್ಟಿಯನ್ನು ಕವಿ ಹೊಂದುವಾಗ ದೇವರ ನಿರಾಕರಣೆಯನ್ನು ಆನಂದಿಸದಂತಿಲ್ಲ. ಕವನದಲ್ಲಿ ಬರುವ ಅರಸು, ನಿಲ್ಲಿಸು, ಬೆಳೆಸು ಎಂಬ ಸಂಶೋಧನೆಯ ಅವಧಾರಣೆಯ ಪದಗಳೇ ಸಾಕ್ಷಿ. ಬದುಕಿನ ದಾರಿಯಲ್ಲಿ ಎರಡರನ್ನು ನಿಲ್ಲಿಸಿದರೂ ಅದೇ ದಾರಿಯನ್ನು ತೆರೆದು ಬೆಳೆಸುವಂತಾಗಲೆಂಬ ಕವಿಯ ತೋರಿಕೆಯಲ್ಲಿ ಇದನ್ನು ಮತ್ತಷ್ಟು ಸ್ಪಷ್ಟವಾಗಿ ಕಾಣಬಹುದು. ಅಷ್ಟಕ್ಕೆ ನಿಲ್ಲದೆ ಮಗನ ಕಾಡುವ ತಂದೆ ನೀನಾಗು, ಹಗೆಯಾಗು ಅಣ್ಣಾಗು ಸೆನ್ಸಿರನು ಎಂಬ ಮಾತಿನಲ್ಲಿ ಇದು ಇನ್ನೂ ಉಜ್ವಲವಾಗಿ ನಿರೂಪಿತವಾಗಿರುವುದು. ಇದು ಮನುಷ್ಯನನ್ನು ದೇವರ ಎದುರು ಮುಖಾಮುಖಿಯಾಗಿಸಿರುವ ಪರಿ. ಮಾಗಿಸುವ ಪ್ರಕ್ರಿಯೆ ಕೂಡ ಮನುಷ್ಯ ಮತ್ತು ದೈವಿಕ ಸಂಘರ್ಷ ಒಂದು ಗುಣಾತ್ಮಕ ಅಂಶ. ಅದು ಸಾಂಪ್ರದಾಯಿಕ ಅನಂಬಿಕೆಯಲ್ಲಿ ಪರ್ಯವಸಾನವಾಗುವುದು ಅನಗತ್ಯ. ಕವಿತೆಯ ಅರ್ಥ ಇಷ್ಟೆ. ಕವಿಯದು ದೇವರನ್ನು ನಂಬಿಯೂ ನಂಬದ ಸ್ಥಿತಿ, ಅಂದರೆ ಅಜ್ಞಾತವಾದವೇ ಅಂತಿಮ ಪ್ರತಿಪಾದನೆ. ಈ ಕವನದ ವಸ್ತು ಮೈಸೂರು ಮಲ್ಲಿಗೆಯ ಪರಂಪರೆಯ ಕವನಗಳಿಗಿಂತ ಅದರಲ್ಲಿಯೇ ಆದ ಬೆಳವಣಿಗೆಗಿಂತ ಭಿನ್ನವಾದುದು, ಪೂರ್ಣ ಬದಲಾದುದು ಕೂಡ ಕೆ.ಎಸ್. ನರಸಿಂಹಯ್ಯ ಅವರ ಡಾಕ್ಟರ್ ರಾಮೇಗೌಡ ಪುಟ 59ರಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಸಾರಾಂಶವನ್ನು ನೋಡೋಣ. ಮೈಸೂರು ಮಲ್ಲಿಗೆಯ ಆನಂತರದ ಬಂದ ನರಸಿಂಹಸ್ವಾಮಿಯವರ ಕವನಗಳು ಸಾಕಷ್ಟು ಮಾಗಿದ ಜೀವಾನುಭವದ ಜೊತೆಯಲ್ಲಿ ಬಂದಿರುವಂತಹದ್ದು. ಮೈಸೂರು ಮಲ್ಲಿಗೆಯ ಮೋಹಕತೆಯನ್ನು ಕಂಪನ್ನು ಉಳಿಸಿಕೊಂಡ ಜೀವನದ ಸಂಘರ್ಷಗಳು, ಕಷ್ಟಕೋಟಲೆಗಳು, ಬದುಕು, ಸಾವು, ನೋವು, ನಲಿವುಗಳ ಚಿತ್ರಣವನ್ನು ನಮ್ಮ ಮುಂದಿರಿಸಿದ್ದಾರೆ. ಮನೆಗೆ ಬಂದ ಹೆಣ್ಣು ಮದುವೆಯಾಗಿ ಮತ್ತೊಂದು ಮನೆಗೆ ಹೋಗಿ ಅಲ್ಲಿ ಎಲ್ಲವನ್ನೂ ತನ್ನದಾಗಿಸಿಕೊಳ್ಳುವ ಹೊಸ ವಧುವಿನ ರೀತಿಯನ್ನು 3 ದಿನಗಳ 3 ಮುಜುಲಗಳಲ್ಲಿ ಕವಿ ಅತ್ಯಂತ ಸೊಗಸಾಗಿ ನಿರೂಪಿಸಿದ್ದಾರೆ. ದೀಪ ಮಲ್ಲಿಯ ಅನ್ನಪೂರ್ಣೆಗೆ ಕವನ ಸಮಾಜಮುಖಿ ಚಿಂತನೆಯಿಂದ ಪ್ರಗತಿಪರ ಧೋರಣೆಯಿಂದ ಕೂಡಿರುವಂತಹುದು. ಹಸಿವು ಮತ್ತು ಅನ್ನದ ಸಮಸ್ಯೆಯನ್ನು ಈ ಕವನ ವಸ್ತುವಾಗಿ ಹೊಂದಿದೆ. ಶೀಲಲತೆಯ ಕವನ ಸಂಕಲನದ ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ ಕವನ ತಾಯಿಯ ಪ್ರೀತಿಯನ್ನು ಎತ್ತಿ ಹಿಡಿಯುವುದರ ಜೊತೆಗೆ ಮೃತ್ಯು ಅಮೃತ್ಯದ ಸಂಘರ್ಷವನ್ನು ಇಲ್ಲಿ ಕಟ್ಟಿಕೊಡುತ್ತದೆ. So I hope you guys ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ. ಸೊ ಮುಂದಿನ ವಿಡಿಯೋದಲ್ಲಿ ನಿಮಗೆ ಗಡಿಯಾರದಂಗಡಿಯ ಮುಂದೆ, ಹಾಗೆ ಮನೆಯಿಂದ ಮನೆಗೆ, ಬರೀ ಗೋಡೆಗಳಿಗೆ ಸಮಾಧಾನ. ಸೊ ಈ ಮೂರರಲ್ಲಿ ಒಂದು 10 ಮಿನಿಟ್ಸ್ ಒಳಗಾದರೆ ನಾನು ಎರಡು ವೀಡಿಯೋ ಎರಡನ್ನೂ ಕೂಡ ಒಂದೇ ವೀಡಿಯೋದಲ್ಲಿ ಮಾಡ್ತೀನಿ. ಜಾಸ್ತಿ ಆದರೆ ಯಾಕಂದರೆ ನಿಮಗೂ ಬೋರ್ ಆಗಿಬಿಡುತ್ತೆ. So that only reason. So ಮುಂದಿನ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಇಷ್ಟ ಆಗಿರೋ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ವೀಡಿಯೋ ಇಷ್ಟ ಆದರೆ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, see you the next video. Bye, take care.